ಖಂಡಿತವಾಗಿ ನೋಡಿ, Siddaramaiah ಅವರ ಸರ್ಕಾರ ಸಂಪೂರ್ಣ ವೈಫಲ್ಯವನ್ನು ಕಂಡಿದೆ. ಯಾವುದೇ ಅಭಿವೃದ್ಧಿಯ ಕೆಲಸಗಳಿಲ್ಲ. ನೀವು ಕಾಂಗ್ರೆಸ್ನ ಶಾಸಕರನ್ನು ವೈಯಕ್ತಿಕವಾಗಿ ಕೇಳಿದರೂ ಅವರು ಅಸಮಾಧಾನದಲ್ಲಿದ್ದಾರೆ. ಅವರಿಗೆ ಯಾವುದೇ ಅಭಿವೃದ್ಧಿಯ ಕೆಲಸಗಳಾಗ್ತಾ ಇಲ್ಲ, ಹಣ ಇಲ್ಲ, ಇವರು ಸರಿಯಾದಂಥ ಆಡಳಿತ ಇಲ್ಲ, ಅವರ ಮೊದಲ ಗೊಂದಲ ಇದೆ. ಸೊ ಹಾಗಾಗಿ ಇಂಥ ಒಂದು ಇಶ್ಯೂವನ್ನು ತೆಗೆದುಕೊಂಡು ಲೋಕಸಭೆ ಚುನಾವಣೆಯಲ್ಲಿ ಮುಸಲ್ಮಾನರ ಮತ ಬ್ಯಾಂಕನ್ನು ಕ್ರೋಢೀಕರಿಸುವಂಥ ಅಂತ ಹೇಳುವಂಥ ಒಂದು ಷಡ್ಯಂತ್ರ ಇದರಲ್ಲಿ ಬಿಟ್ಟರೆ ಮತ್ತು ಯಾವುದೇ ವಿದ್ಯಾರ್ಥಿಗಳ ಉದ್ಧಾರಕ್ಕೆ ಅಥವಾ ಶೈಕ್ಷಣಿಕ ಕ್ಷೇತ್ರದ ಉದ್ಧಾರಕ್ಕಂತೂ ಅವ್ರು ಖಂಡಿತವಾಗಿ ಮಾಡುವಂಥದ್ದಲ್ಲ.
ಏನಾದರೂ ಇದೇ ಆದೇಶವನ್ನು ಮುಂದುವರಿಸಿದರೆ ಏನಾದರೂ ಕಾನೂನು ಹೋರಾಟಕ್ಕೆ ನೀವೇನಾದರೂ ಮುಂದೆ ಆಗ್ತೀರಾ ಏನು ಕತೆ ಪಕ್ಷದ?
ನೋಡಿ, ಕಾನೂನಿನಲ್ಲಿ ಅವರಿಗೆ ಅವಕಾಶ ಇಲ್ಲ. ಅವರು ಇನ್ನೊಂದು ಏನಾದ್ರು ಮಾಡಬೇಕಿದ್ರೆ ಯಾರು ಕೋರ್ಟಿಗೆ ಹೋಗಿದ್ರೆ ಅವರು ವಿಡ್ರಾ ಮಾಡ್ಕೊಂಡು ಮತ್ತೆ ಆದೇಶವನ್ನು ವಾಪಸ್ ಮಾಡಬೇಕು. ಆಗ ಬಂದಾಗ ಖಂಡಿತವಾಗಿ ನಮಗೂ ಕಾನೂನು ಇದೆ. ಯಾಕಂದರೆ ಈಗ ನೋಡಿ, ನಮಗೆ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಹಿತದೃಷ್ಟಿ ಭಾಳ ಇಂಪಾರ್ಟೆಂಟ್. ಈಗ ಒಂದು ವರ್ಷ ಸ್ವಲ್ಪ ಸಮಸ್ಯೆಗಳಾಗಿ ಈಗೆಲ್ಲ ತಿಳಿಯಾಗಿದೆ. ಎಲ್ಲ Muslim ಮಕ್ಕಳು ಅವ್ರ ಮಕ್ಕಳು ಅವರಷ್ಟಕ್ಕೆ ಅವರು ಕಾಲೇಜಿಗೆ ಹೋಗ್ತಾ ಇದ್ದಾರೆ. ಹಿಂದೂಗಳು ಅಣ್ಣ ತಂಗಂದ್ರಾಗೆ ಕಾಲೇಜಲ್ಲಿ ಮತ್ತೆ ಪುನಃ ಪ್ರಾರಂಭ ಆಗಿದೆ. ಈಗ ಮತ್ತೆ ಪುನಃ ಕೆದಕಿಸುವುದರಿಂದ ಮತ್ತೆ ಪುನಃ ಇದು ಸಂಘರ್ಷ ಖಂಡಿತವಾಗಿ ಪ್ರಾರಂಭ ಆಗ್ತದೆ. ಇವರು ಈಗ ವಾಪಸ್ ಮಾಡಿದ ಕೂಡಲೇ ಇನ್ನೊಂದು ಕಡೆಯಿಂದ ಸುಮ್ಮನೆ ಕೂತ್ಕೊಂಡೇ ಕೂತ್ಕೊಳ್ತಾರೆ, ನೂರಕ್ಕೆ ಕೂತ್ಕೊಳ್ಳಲ್ಲ. ಕೇಸರಿ ಶಾಲು ಹಾಕಿ ಹಾಕ್ತಾರೆ, ಕೇಸರಿ ಪೇಟ ಹಾಕಿ ಹಾಕ್ತಾರೆ, ಮತ್ತೆ ಪುನಃ ಸಂಘರ್ಷಗಳು ಪ್ರಾರಂಭ ಆಗ್ತದೆ. ಸೊ ಹಾಗಾಗಿ ಇದು ಖಂಡಿತವಾಗಿ ಒಂದನೇದು ಕಾನೂನಿನ ದೃಷ್ಟಿಯಲ್ಲಿ ಅವರಿಗೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಮಾಡಿದರೂ ಇವರಿಗೆ ಸಂಘರ್ಷ ಖಂಡಿತವಾಗಿ ಆಗ್ತದೆ.